ಸಮಪ್ರಭ.
ಹೌದು.
ನಿರ್ವಿಘ್ನಂ ಕುರ್ಮೆ ದೇವ ಸರ್ವ ಕಾರ್ಯೇಷು ಸರ್ವದಾ.
ಹೌದು ಹೌದು.
ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೇ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವ.
ಹೌದು ಹೌದು.
ಮೂಕನು ಯಾರ ಕೃಪೆಯಿಂದ ಮಾತುಗಾರನಾಗುತ್ತಾನೋ,
ಹೌದ್ರಪ್ಪ.
ಕುರುಡನು ಯಾರ ಕೃಪೆಯಿಂದ ಕಣ್ಣ ತೆರೆದು ನೋಡುವಂತವನಾಗುತ್ತಾನೋ,
ಹೌದು ಹೌದು.
ಕುಂಟನು ಯಾರ ಕೃಪೆಯಿಂದ ಪರ್ವತವನ್ನ ಹತ್ತುವಂತವನಾಗುತ್ತಾನೋ,
ಹೌದು ಹೌದು.
ಅಂತ ಪರಮಾನಂದ ದಯಾನಿಧಿ.
ಆಹಾ, ಯಾರಿ ಸರ?
ಅಖಿಲಾಂಡ ಕೋಟಿಯ ಬ್ರಹ್ಮಾಂಡದ ನಾಯಕ.
ಹೌದು ಹೌದು.
ಪರಮ ಜಗದ್ಗುರು ಗೌರಿ ಸೋಮಲಿಂಗೇಶ್ವರರನ್ನ ಎನ್ನ ಹೃದಯ ಮಂದಿರದಲ್ಲಿಟ್ಟು ಧ್ಯಾನಿಸುತ್ತ,
ಹೌದು, ಧ್ಯಾನಿಸುತ್ತ.
ಕೈಲಾಸದಲ್ಲಿ ಭಕ್ತಿಯನ್ನ ಮಾಡಿ, ಶಿವ ಪಾರ್ವತಿಯರ ಮನಸ್ಸವನ್ನ ಗೆದ್ದು, ಸರ್ವ ಸಾಹಿತ್ಯಗಳನ್ನ ಪಡೆದುಕೊಂಡು ಬಂದ ಮುತ್ತೆ ಅಮೋಘಸಿದ್ಧ.
ಹೌದು. ಗೆದ್ದು.
ಏನೇನು ಪಡೆದುಕೊಂಡು ಬಂದ ಅಂತ ಕೇಳಿದ್ರ,
ಹೌದು, ಏನೇನು ತಂದ್ರಿ ಸರ?
ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಮಳಿಕಿಲ ಬೆಳಿಕಿಲ, ಪ್ರಸಾದ ಗಂಟ, ಹೋಮದ ಕಂಬಳಿ, ನೇಮದ ಭತ್ತ, ತಂದೆ ಮುಂದೆ ಹಿಂದೆ ಮಾಡಿ, ನಂದಿ ಮುಂದೆ ಮಾಡಿ, ಬಯಲು ಭೂತಾಳಿ ಸಿದ್ಧನ ಕರೆದುಕೊಂಡು
ಹೌದು ಹೌದು. ಎಲ್ಲಿಗೆ ಬಂದ್ರಿ ಸರ?
ಮರ್ತಲೋಕಕ್ಕೆ ಬಂದ್ರು ತಮ್ಮ.
ಹೌದು ಹೌದು.
ಮರ್ತಲೋಕಕ್ಕೆ ಯಾಕೆ ಬಂದ್ರು ಅಂತ ಕೇಳಿದ್ರ,
ಹಾ ಹಾ, ಯಾಕೆ ಬಂದ್ರಿಯಪ್ಪ?
ಈ ಕರಿತಲಿ ಮಾನವರ ಉದ್ಧಾರಗೋಸ್ಕರವಾಗಿ ಮರ್ತೆ ಕೇಳಿದ್ರು.
ಹೌದು, ಬಂದ್ರಿಯಪ್ಪ.
ಯಾವಲ್ಲಿ ಇಳಿದ್ರು ಅಂತ ಕೇಳಿದ್ರ,
ಹೌದು, ಎಲ್ಲಿಗೆ ಬಂದ್ರಿ?
ದ್ರೋಹಣಗಿರಿಯ ಪರ್ವತ ಮೇಲೆ ಇಳಿದು ಆದಿವಾಸಿ ಜನಕ್ಕೆ ಉದ್ಧಾರ ಮಾಡಿ,
ಹೌದು ಹೌದು, ಉದ್ಧಾರ ಮಾಡಿ.
ಪಂಚ ಪಾಂಡವರ ಮನೆಯಾಗ ಊಟ ಮಾಡಿ ವಾರದ ಒಡೆಯ ಅನಿಸಿಕೊಂಡು,
ಹೌದು, ಅನಿಸಿಕೊಂಡು.
ಯಾವ ಅರಕೇರಿ, ಸಿದ್ದಾಪುರ,
ಹೌದು.
ಜಾಲಿಗೇರಿ ಮೂರೂರು ಸೀಮೆಯಲ್ಲೇ ಹಗ್ಗ ಕೋಲಗಳ ನಿಲ್ಲದೆ ಅಂತರ್ಲ ಡೈರ ಹೊಡೆದುಕೊಂಡ ವಾಸಗೈದಿರ್ತಕ್ಕಂತ, ನನ್ನಪ್ಪ ಮುತ್ತೆ ಅಮೋಘ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳಿ.
ಹೌದು. ಹೌದು ಹೌದು, ಯಾರ್ಯಪ್ಪ ಅವರು? ಹೌದು, ಹೇಳಿ.
ಅಮೋಘ ಸಿದ್ಧ ಮುತ್ತನಿಗೆ ನಾಲ್ಕು ಮಂದಿ ವರುವಿನ ಮಕ್ಕಳು.
ಹೌದ್ರಪ್ಪ, ಹೌದು.
ಮೂರು ಮಂದಿ ಪುಣ್ಯದ ಮಕ್ಕಳು ತಮ್ಮ.
ಹೌದು.
ವರವಿನ ಮಕ್ಕಳು ಯಾರ್ಯಾರಪ್ಪ ಅಂತ ಕೇಳಿದ್ರ,
ಆಹಾ, ಯಾರ್ಯಾರಿ ಸರ?
ಅವತಾರ ಉದುರಿಸಿದ್ದ ದೇವೇಂದ್ರ ಬಿಳಾನಿ ಸಿದ್ಧ, ಆಚಾರ್ಯಗೌಡ ಸೋಮನ ಮುತ್ಯ, ಕಡೆ ಹೊಟ್ಟೆ ಕಣ್ಣು ಮುತ್ತೆ ತಂಗಿ ರೇವಕಾದೇವಿ ಪಾದಕ್ಕೂ ಕೂಡ ದೀರ್ಘ ದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ,
ಹೌದು. ಹೌದು, ಸಲ್ಲಿಸುತ್ತಾ.
ಅದೇ ತರನಾಗಿ ಪುಣ್ಯದ ಮಕ್ಕಳು ಯಾರು ಅಂತ ಕೇಳಿದಿರ್ತ,
ಹೌದು, ಯಾರ್ಯಾರಪ್ಪ ಪುಣ್ಯದ ಮಕ್ಕಳು?
ಡೋಣಜ ಮಾಸಿದ್ದಪ್ಪ, ತೇರವಾಡ ಮಂಗರಾಯ, ಕರಣಿ ಮಲಕಾರ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮನಗಳನ್ನ ಹೇಳಿ.
ಹೌದು, ನಮನಗಳನ್ನು ಹೇಳಿ.
ಅದೇ ರೀತಿ ನಾವುಗಳಾಗಿರ್ತಕ್ಕಂಥವ್ರು ಬಿಜಾಪುರ ಜಿಲ್ಲೆಯ,
ಆಹಾ, ಬಿಜಾಪುರ ಜಿಲ್ಲೆಯ
ನೂತನ ದೇವರಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರ ಇಂಗಳಗಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ,
ಆಹಾ, ಯಾರ್ಯಪ್ಪ ಅವರು?
ಎನ್ನ ಮ್ಯಾಳಿನ ಗುರು, ಎನ್ನ ಊರಿನ ಗುರು ಆಗಿರ್ತಕ್ಕಂಥ, ಅಮೋಘ ಸಿದ್ಧ ಮುತ್ಯ ಮತ್ತು ಸನಗುಣ ಮುತ್ಯನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ.
ಹೌದು ಹೌದು. ಹೌದು, ಸಲ್ಲಿಸಿ.
ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥವ್ರು ಯಾರಪ್ಪ ಅಂತ ಕೇಳಿದ್ರ, ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳ್ಳಂತ ಲಿಂಗೈಕ್ಯ ಪರಮ ಪೂಜ್ಯ ಸದ್ಗುರು ಮದಗೊಂಡೇಶ್ವರ ಮಹಾರಾಜರ ದೇವಚರಣಾರವಿಂದಗಳಲ್ಲಿ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳಿ.
ಯಾರಿ ಸರ? ಹೌದು. ಹಾ ಹಾ ಹೌದು, ಹೇಳಿ ಹೇಳಿ.
ಅದೇ ರೀತಿ ಯಾವ ಬಾಗಲಕೋಟೆ ಜಿಲ್ಲೆಯ
ಹೌದು, ಬಾಗಲಕೋಟೆ ಜಿಲ್ಲೆಯ
ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಸುಕ್ಷೇತ್ರ
ಆಹಾ, ಸುಕ್ಷೇತ್ರ ಸುನಗ.
ಸುನಗ ಗ್ರಾಮದಲ್ಲಿ ವಾಸಗಿರ್ತಕ್ಕಂಥ
ಆಹಾ, ಯಾರ್ಯಪ್ಪ?
ಭಕ್ತರ ಬಂಧು ಭಕ್ತ ರಕ್ಷಕ ಅನಿಸಿಕೊಂಡಿರ್ತಕ್ಕಂಥ
ಯಾರ್ಯಪ್ಪ?
ಸಂಗೊಳ್ಳಿ ರಾಯಣ್ಣನ ಜಯಂತಿಯ ನಿಮಿತ್ತಗೋಸ್ಕರವಾಗಿ
ಹೌದು ಹೌದು, 2026ನೇ ಜಯಂತಿ.
ಇಲ್ಲಿ ಭಗವಂತ ವಾಸ ಮಾಡ್ಯಾನ ತಮ್ಮ. ಆ ಭಗವಂತಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳಿ.
ಹೌದು, ಹೇಳಿ.
ಪ್ರತಿ ವರ್ಷದಂತ ಸಂಗೊಳ್ಳಿ ರಾಯಣ್ಣನ ಒಂದು ಜಯಂತಿ ನಿಮಿತ್ತಗೋಸ್ಕರವಾಗಿ ಪ್ರತಿ ವರ್ಷ ಕಾರ್ಯಕ್ರಮ ಮಾಡುತ್ತಾ ಬಂದಾರ ತಮ್ಮ.
ಹೌದು. ಹೌದು ಹೌದು.
ಎಲ್ಲಾ ದೊಡ್ಡ ದೊಡ್ಡ ಕಲಾವಿದರನ್ನ ಇಲ್ಲಿ ಕರೆಸ್ಯಾರ.
ಹೌದು, ಕರ್ಸ್ಯಾರಿ ಸರ.
ಇವತ್ತ ಸಂಗೊಳ್ಳಿ ರಾಯಣ್ಣನ ಜಯಂತಿಯ ನಿಮಿತ್ತಗೋಸ್ಕರವಾಗಿ ಎರಡು ಮೇಳಗಳ ಕೂಡ್ಸ್ಯಾರ.
ಕುಡ್ಸ್ಯಾರಿಯಪ್ಪ, ಕುಡ್ಸ್ಯಾರ.
ಅವು ಯಾವ್ಯಾವ ಮೇಳ ಅಂತ ಕೇಳಿದ್ರ ತಮ್ಮ, ಯಾವ ಬಿಜಾಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರ ಇಂಗಳಗಿ ಗ್ರಾಮದ
ಯಾವ್ಯಾವ್ರಿ ಸರ? ಹೌದು, ಇಂಗಳಿಗೆ ಗ್ರಾಮದ
ಅಮೋಘ ಸಿದ್ದೇಶ್ವರ ಗಾಯನ ಸಂಘ. ಇದು ಜ್ಯೋತಿ ಸಂಘ, ಸಣ್ಣ ಸಂಘ.
ಹೌದು ಹೌದು, ಇದು ಸ್ವರ್ಣ ಸಂಘ.
ಇನ್ನೊಂದು ಯಾವ ಕಲಬುರಗಿ ಜಿಲ್ಲೆಯ
ಆಹಾ, ಕಲಬುರಗಿ ಜಿಲ್ಲೆಯ
ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ಅಫ್ಜಲ್ಪುರ ಗ್ರಾಮದ ಯಡ್ರಾಮ ಸಿದ್ದೇಶ್ವರ ಗಾಯನ ಸಂಘ.
ಆಹಾ ಹೌದು ಹೌದ್ರಪ್ಪ.
ಇದು ಹಿರಿಯ ಸಂಘ.
ಅರಬಟ್ಟ ಮೇಳ, ಅರಬಟ್ಟ ಮೇಳ.
ಇದು ಪಿಂಟುನ ಸಂಘ.
ಹೌದು, ಪಿಂಟು ಮಾಸ್ತರ ಸಂಘ.
ಹಿಂಗ ಎರಡು ಮೇಳಗಳನ್ನ ಕೂಡ್ಸ್ಯಾರ ತಮ್ಮ.
ಹೌದು, ಕೂಡ್ಸ್ಯಾರಪ್ಪ.
ಎರಡು ಮೇಳ ಹೆಂಗ ಅಂತ ಕೇಳಿದ್ರೆ, ಪ್ರತಿದಿನ ನಿತ್ಯ ಶ್ರಾವಣ ತಿಂಗಳ.
ಹೌದು, ಪ್ರತಿದಿನ ಶ್ರಾವಣ ತಿಂಗಳ.
ಪ್ರತಿದಿನ ನಿತ್ಯ ಕಾರ್ಯಕ್ರಮ ಇರುವುದರಿಂದ ಹಾಡುದ್ರಲ್ಲಿ ಆಗಲಿ, ಬಾರಿಸೋದ್ರಲ್ಲಿ ಆಗಲಿ, ಮಾತಾಡುದ್ರಲ್ಲಿ ಆಗಲಿ, ಬರ್ದಿರ್ತಕ್ಕಂಥ ಸಾಹಿತ್ಯದಲ್ಲಿ ಕೂಡ ತಮ್ಮ ಅಲ್ಪ ದೋಷಗಳಾಗ್ತಾವು.
ಹೌದು ಹೌದ್ರಪ್ಪ. ಅಕ್ಕವ್ರಿ ಸರ, ಅಕ್ಕವ.
ತಪ್ಪನ್ನುವಂಥದ್ದು ಬದಿಗೊತ್ತಿ ಒಪ್ಪನ್ನುವಂಥದ್ದು ತಾವೆಲ್ಲರೂ ಕೂಡಿ ಸ್ವೀಕಾರ ಮಾಡಿಕೊಂಡ ಸಹಕಾರ ಮಾಡ್ತಿರತ್ತೇಳಿ ತಮ್ಮೆಲ್ಲರಲ್ಲಿ ನಂಬಿಕೆ ವಿಶ್ವಾಸವನ್ನು ಇಟ್ಟುಕೊಂಡು ಬಂದೇವು ತಮ್ಮ.
ಹೌದು. ಹೌದು ಹೌದು. ಹೌದು, ಬಂದಿರಿಯಪ್ಪ.
ಅದೇ ರೀತಿ ಶಿವಪಾರ್ವತಿಯಲ್ಲಿ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ಎನ್ನ ತಾಯಿ ತಂದೆ ಬಳಗಕ್ಕೂ, ಅಣ್ಣ ಸ್ವರೂಪ ಅಣ್ಣ ಬಸವಣ್ಣನ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ಎನ್ನ ಅಣ್ಣ ತಮ್ಮಂದರ ಬಳಗಕ್ಕೂ, ಅಕ್ಕ ಮಾದೇವಿ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ಎನ್ನ ಅಕ್ಕ ತಂಗಿಯರ ಬಳಗಕ್ಕೂ ಕೂಡ ಒಂದು ಸಾಲಿ ಶರಣು ಶರಣಾರ್ಥಿಗಳನ್ನ ಹೇಳಿ.
ಹಾ ಹಾ ಹೌದು. ಹಡ ಹಡ. ಹೌದು, ಹೇಳಪ್ಪ ಹೇಳಿ.
ಯಾಕಂದ್ರ ಮಗಲಾಗ ಎಂತ ಮೇಳ ತಮ್ಮ?
ಎಂತಂದ್ರಪ್ಪ? ಅರಬಟ್ಟ ಮೇಳ, ಅರಬಟ್ಟ ಮೇಳ.
ಕೊಡ ಮಾಡೋರು ಬಂದಾರ ನೋಡಿ, ಗ್ಯಾಸ್ ಮಾಡೋರು ಬಂದಾರ ನೋಡಿ.
ಹೌದು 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 ಹೌದು.
ಇಂಥ ಮೇಳ ಮಗಲಾಗದ.
ಹೌದು.
ಮುಂದಿನ ಸಂದಿಗೆ ಏನು ಮಾತಾಡ್ತಾರ, ವಿಷಯ ಇಡ್ತಾರೋ, ಏನು ಪ್ರಶ್ನೆ ಇಡ್ತಾರೋ, ಹ್ಯಾಂಗ ಮಾಡ್ತಾರ ನೋಡ್ಕೊಂಡ್ಕೆಂದ್ರ ಹೋಗುದ ತಮ್ಮ.
ಹಾ ಹಾ ಹೌದು.
ಸುರುವಿನ ಸಂದಿಗೆ
ಚಾಲು ಆಗೋದು ಬೇಡ.
ಚಾಲು ಆಗೋದು ಬೇಡ.
ಇನ್ನೊಮ್ಮೆ ಸಂದಿಗೆ ನಡಿಲಿ.
ಯಾಕಂತ ಕೇಳಿದ್ರೆ ಕುಡಿರ್ತಕ್ಕಂಥ ದೈವ ಇಲ್ಲಿ ಹೆಂಗಪ್ಪ ಅಂತಂದ್ರ ಹಾಲಿನಂತ ಸಭಾ ತಮ್ಮ.
ಹೌದು, ಹಾಲಿನಂತ ಸಭಾ.
ಎರಡು ಮೇಳಗಳು ಮಾರ್ಕೆಟ್ನಾಗ ಒಳಗದಾವು.
ಹೌದು, ಓಡಾಡಕ್ ಹತ್ತಾವ ಯೂಟ್ಯೂಬ್ನಾಗ.
ಬಾಳ ನಾಡು ನಾಡಿನಾಗ ತಿರುಗಾಡಿ ಹಾಡ್ತಾವ ಅಂತೇಳಿ ಕರ್ಸ್ಯಾರ.
ಹೌದು ಹೌದು.
ನಾವು ಹರಿಕತಿ ಹೇಳ್ಕೊತ ಒಂದು ತಾಸುಗಟ್ಲೆ ಒಯ್ದೇವಪ್ಪ ಅಂತಂದ್ರ ಕೂಡಿರ್ತಕ್ಕಂಥ ದೈವಕ್ಕೆ ಬ್ಯಾಸರ ಆಗುವಂತ ಮಾತು ಮಾತಾಡ್ಲಾರ್ದನೆ.
ಬೇಸರ ಆಗ್ಬಾರ್ದು ಮಂದಿಗೆ. ಹೌದು ಹೌದು.
ನಾಲ್ಕು ನುಡಿ ಚಾಲ ನಾಡಿ ಸರಿಜೋಡಿ ಕಲಾವಂತರಿಗೆ ಪಾಳೆ ಹೋಗ್ಲಿ.
ಹೌದು.
ಮುಂದಿನ ಸಂದಿಗೆ ಹೆಂಗ ಬರ್ತಾರ ಹಂಗ ಹೋಗೋಣ ಅಂತ ಹೇಳಿ ತಿಳ್ಕೊಂಡ ನಾಲ್ಕು ನುಡಿ ಚಾಲನ್ನ ಹಾಡ್ತಂಗಿ.
ಒಂದು ತಿಂಗಳಾತ್ರಿ ಅಡ್ಡ ಮೇಳ ಊರು ಬಿಟ್ಟು ಊರಿಗೆ ಹೋಗಿಲ್ಲ ಸರ್ ಏನ.